ಚಳ್ಳಕೆರೆ ತಾಲೂಕಿನ ದೊಡ್ಡೇರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬೊಮ್ಮಸಂದ್ರ ಗ್ರಾಮದಿಂದ ಇಂದು ಆಕ್ರೋಶದ ಧ್ವನಿ ಕೇಳಿಬಂದಿದೆ. ಉದ್ಯೋಗ ಖಾತ್ರಿ ಯೋಜನೆಯಡಿ ಕೂಲಿ ಕೆಲಸಗಳನ್ನು ನೀಡುವಂತೆ ಆಗ್ರಹಿಸಿ ಗ್ರಾಮೀಣ ಕೂಲಿ ಕಾರ್ಮಿಕರು ಚಳ್ಳಕೆರೆ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ಕೆಲಸವಿಲ್ಲದೆ ಜೀವನ ಸಾಗಿಸುವುದು ಕಷ್ಟವಾಗುತ್ತಿದೆ ಎಂದು ಕೂಲಿ ಕಾರ್ಮಿಕರು ಅಸಮಾಧಾನ ವ್ಯಕ್ತಪಡಿಸಿದರು. ಸರ್ಕಾರದ ಮಹತ್ವಾಕಾಂಕ್ಷಿ ಉದ್ಯೋಗ ಖಾತ್ರಿ ಯೋಜನೆ ಇದ್ದರೂ ಸ್ಥಳೀಯ ಮಟ್ಟದಲ್ಲಿ ಕೂಲಿ ಕೆಲಸಗಳು ದೊರೆಯುತ್ತಿಲ್ಲ ಎಂದು ಅವರು ಆರೋಪಿಸಿದರು. ಈ ವೇಳೆ ಗ್ರಾಮೀಣ ಕೂಲಿ ಕಾರ್ಮಿಕರ ಒಕ್ಕೂಟದ ಸದಸ್ಯರು ಮಾತನಾಡಿ, ಕೂಡಲೇ ಕೂಲಿ ಕೆಲಸಗಳನ್ನು ಆರಂಭಿಸದಿದ್ದರೆ ಹೋರಾಟವನ್ನು ಮತ್ತಷ್ಟು ತೀವ್ರಗೊಳಿಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಪ್ರತಿಭಟನೆಯಲ್ಲಿ ಭಾಗವಹಿಸಿದ ಕೂಲಿ ಕಾರ್ಮಿಕರು ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಿ ತಕ್ಷಣ ಕ್ರಮ ಕೈಗೊಳ್ಳುವಂತೆ ಒತ್ತಾಯ.
ನಮಗೆ ಬೇಕೇ ಬೇಕು, ಕೂಲಿಗಾರಿಕೆ ಕೆಲಸ ಬೇಕೇ ಬೇಕು.
ಅಲ್ಲ ಸರ್, ಬಡವ್ರ ಬಗ್ಗೆ ಜೀವನ ಮಾಡೋದು ಹೆಂಗೆ? ತಿನ್ಬೇಕು ಬಾಯ್, ಕೂಲಿ ಇಲ್ಲ, ನಾಲಿಲ್ಲ. ನಾವ್ ಯಾತ್ರ ಬದುಕ್ಬೇಕು ಬಡವರು? ಒಂದು ಆಸ್ಪತ್ರೆಗೆ ಹೋಗೋಣ ಅಂದ್ರೆ ಒಂದ್ ರೂಪಾಯಿ ದುಡ್ಡಿಲ್ಲ.
ರೈತರು 3 ದಿನ ಮಾಡ್ಕೊಂತಾರೆ, 6 ದಿನ ಮತ್ತೆ ಇರ್ಬೇಕು. ನಾವ್ ಏನ್ ತಿನ್ಬೇಕು?
ಬಡವ್ರ ಬಗ್ಗೆ ಕುಂಟ್ರು ನಿರಂತರ ಕೆಲಸ ಬೇಕು ನಮ್ಗೆ. ಏನ್ ಮಾಡಿದಾರಪ್ಪ ಕಾಂಗ್ರೆಸ್ಗೆ ಎಲ್ಲ ನಾವು ಓಟ್ ಹಾಕಕ್
ಹೇಳ್ರಮ್ಮ, ಹೇಳ್ರಿ. ಎದ್ದೇಳಮ್ಮಿ.
ಹಾಂ.
ನಿರಂತರವಾಗಿ ಕೆಲಸ ಕೊಡ್ತಿಲ್ಲ ಅಂತ ಹೇಳ್ರಮ್ಮ, 4 ವಾರ ಕೊಟ್ಟಿದ್ದಾರೆ.
ಹಾಂ.
ನಮ್ಗೆ 3 ತಿಂಗಳಾಗೈತೆ ಕೆಲಸ ಮಾಡಿ, 2 ವಾರದಿಂದ
ತಾಲೂಕು ಬೊಮ್ಮಸಂದ್ರ ಗ್ರಾಮ ದೊಡ್ಡೇರಿ ಪಂಚಾಯತಿಯಿಂದ. ಇದು ನಾವು NMR ತರ್ಸಕ್ಕೆ ಹೋಗಿದ್ವಿ, ಮೊನ್ನೆ ಹಾಕ್ಕೊಟ್ಟಿಲ್ಲ. ಅದಕ್ಕೋಸ್ಕರ ಉದ್ದೇಶವಾಗಿ ಬಂದಿರೋದು.
ಏನು ಕೆಲಸ? ಉದ್ಯೋಗ ಖಾತ್ರಿ ಕೆಲಸ?
ಉದ್ಯೋಗ ಖಾತ್ರಿಗೋಸ್ಕರ ಬಂದಿರೋದು.
ನೀವು ಕೂಲಿ ಕಾರ್ಮಿಕರು ನೀವು?
ಕೂಲಿ ಕಾರ್ಮಿಕರು ನಾವು.
ಕೆಲಸ ಕೊಟ್ಟಿಲ್ಲ ನಿಮಗೆ?
ಇಲ್ಲ ಸರ್, ಮೊನ್ನೆ 2-4 ವಾರ ತಕ್ಕೊಟ್ಟಿದ್ದಾರೆ.
ಹಾಂ, ಮತ್ತೆ ಕೊಟ್ಟಿಲ್ಲ?
ತಕ್ಕೊಟ್ಟಿಲ್ಲ. ಅದಕ್ಕೆ ಹೋಗಿದ್ವಿ, ಕೇಳಿದ್ವಿ.
ಹಾಂ.
ಅವಾಗ ಕೊಡ್ತೀವಿ, ಇವಾಗ ಕೊಡ್ತೀವಿ ಅಂತ ಹೇಳಿ.
ಅರ್ಜಿ ಕೊಟ್ಟಿದ್ದೀರಿ ನೀವು?
ಹಾಂ, ಕೊಟ್ಟಿದ್ದೀವಿ ಸರ್.
ಕೊಟ್ಟಿರು, ಕೊಟ್ಟಿಲ್ಲ?
ಇಲ್ಲ, ಒಂದು ವಾರ ಕೊಡೋದು, 2 ವಾರ ಗ್ಯಾಪ್ ಕೊಡೋದು, ಮತ್ತೆ ಇನ್ನೊಂದು ವಾರ ಕೊಡೋದು.
ಆ ಕಡೆ 4 ನಿಮಿಷ. ಹ್ಞೂ ಹ್ಞೂ.
ಅದಕ್ಕೆ ಉದ್ದೇಶವಾಗಿ ನಮಗೆ ನಿರಂತರವಾಗಿ ಕೆಲಸ ಬೇಕೇ ಬೇಕು ಅಂತ ಬಂದಿರೋದು.
ಹಾಂ ಹಾಂ ಹಾಂ, ಸರಿ ಅಮ್ಮ. ನಿನ್ನ ಹೆಸರಮ್ಮ?
ಪಾರ್ವತಮ್ಮ.
ಪಾರ್ವತಮ್ಮ.
ಗ್ರಾಕೋಸ್ ಚಳ್ಳಕೆರೆ ತಾಲೂಕು ಕಾರ್ಯದರ್ಶಿ ಕಾರ್ಯಕರ್ತ ಆಗಿದ್ವಿ. ಏನಂದ್ರೆ ನಮಗೆ ಗ್ರಾಮೀಣ ಕೂಲಿ ಕಾರ್ಮಿಕ ಸಂಘಟನೆ ಬಂದಿದೆ ಸರ್. ಗ್ರಾಮೀಣ ಕೂಲಿ ಕಾರ್ಮಿಕರ ಸಂಘಟನೆ ನಾವು ಇದು ಧರ್ಮಸಾಗರ ಮತ್ತು ಬೊಮ್ಮಸಂದ್ರದ ವತಿಯಿಂದ ಬಂದಿದ್ವಿ. ಇದೇನಾಗಿದೆ ನಮಗೆ ಇದು ತಡವಾಗಿ ನಮಗೆ ಇದು ಈ ಉದ್ಯೋಗ ಖಾತೆ ಅನ್ನೋದು ನಮಗೆ ಕೂಲಿ ಕಾರ್ಮಿಕ ತಡವಾಗಿ ನಮಗೆ ಮನವರಿಕೆ ಆಯಿತು. ಈಗ ನಾವು 2 ತಿಂಗಳಿಂದ ನಾವು ಕೆಲಸ ಮಾಡ್ತಾ ಇದ್ವಿ. ಬಟ್ ನಮ್ಗೆ ಪ್ರತಿ ದಿನ ನಮಗೆ ನಿರಂತರ ಕೊಡ್ತಾ ಇಲ್ಲ. ತಿಂಗಳಲ್ಲಿ 2 ವಾರ ಕೊಡ್ತಾರೆ, 2 ವಾರ ಗ್ಯಾಪ್ ಮಾಡ್ತಾ ಇದ್ದಾರೆ. ಏನಾಗಿದೆ ಅಲ್ಲಿ ಹೊಸ ವರ್ಕ್ಗಳಿಲ್ಲ, ಹೊಸ ವರ್ಕ್ಗಳು ಅನುಮೋದನೆ ಆಗಿಲ್ಲ ಅಂತ ಹೇಳ್ತಾರೆ. ಈಗ ನಾವೀಗ ಬಂದಿರೋ ಉದ್ದೇಶ ಇಷ್ಟೇ, ನಮಗೆ ಹೊಸದಾಗಿ ಕಾಮಗಾರಿಗಳನ್ನು ಅನುಮೋದನೆ ಮಾಡಬೇಕು. ಇನ್ನು ಈ ನಮಗೆ ಇನ್ನು 2 ತಿಂಗಳಿದೆ, ಈ ವರ್ಷದಲ್ಲಿ ಮುಗಿಯೋಕೆ ನಮಗೆ 2 ತಿಂಗಳಿದೆ. 2 ತಿಂಗಳೊಳಗೆ ನಮಗೆ ನಮ್ಮ 100 ದಿನ ಮುಗಿಯೋವರೆಗೆ ನಮ್ಗೆ ನಿರಂತರ ಕೆಲಸ ಬೇಕಾಗ್ತದೆ ಸರ್. ಆಮೇಲೆ ಕೆಲಸ ಮಾಡಿದ್ದು ಕೂಲಿ ತುಂಬ ವಿಳಂಬ ಆಗ್ತಾ ಇದೆ. ಈಗ ತುಂಬ ವಿಳಂಬ ಆಗಿದೆ. ಒಂದು ತಿಂಗಳಾದ್ರೂ ನಮಗೆ ಕೂಲಿ ಕಾರ್ಮಿಕರಿಗೆ ದುಡ್ಡೇ ಬಿದ್ದಿಲ್ಲ.
ಯಾವ ಕೂಲಿ ವಿಳಂಬ ಮಾಡಿ ದಂಡ ಕೊಡಬೇಕು ಅಂತ ಐತಲ್ಲ, ಕೊಟ್ಟದ್ರಲ್ಲ, ದಂಡ ಕೊಡೋದಿಲ್ಲ.
ಅದು ಏನೇನು ಕಾನೂನು ಏನಿದೆ ಅದೆಲ್ಲ ಬೇಕಾಗ್ತದೆ ಸರ್.
ಹಾಂ, ದಂಡ ಕೊಡ್ತಿಲ್ಲ. ಕೂಲಿ ಲೇಟ್ ಆದರೆ ದಂಡ ಕೊಡ್ಬೇಕು ಅಂತ.
ಕೊಟ್ಟಿಲ್ಲ, ದಂಡನೆಲ್ಲ ಬಂತು ನಮಗೆ. ಅದಕ್ಕೋಸ್ಕರ ನಮಗೆ ನಿರಂತರ ಕೆಲಸ ಬೇಕು, ಹೊಸ ಕಾಮಗಾರಿಗಳು ಅನುಮೋದನೆ ಆಗಿ ನಮ್ಗೆ ಅದರಲ್ಲಿ ಕೆಲಸ ಬೇಕು. ಮತ್ತೆ ನಮ್ಗೆ ಕೆಲಸ ಮಾಡಿದ ಕೂಲಿ ನಮಗೆ ಅದು ಟೈಮ್ ಸರಿ ಬೀಳಬೇಕಾಗ್ತದೆ. ಅದು ಅದು
ಯಾಕೆ ಆ ಕೂಲಿ ವಿಳಂಬ ಮಾಡಿ ನಿರುದ್ಯೋಗ ಭತ್ಯೆ ಕೊಡ್ಬೇಕಂದ್ರೆ ನಿರುದ್ಯೋಗ ಭತ್ಯೆಯನ್ನು ಕೊಟ್ಟಿಲ್ಲ.
ಸರ್, ಆಲ್ರೆಡಿ ನಮ್ಮ ನಮೂನೆ 6 ಫಾರ್ಮ್ ಕೊಟ್ಟು ಕೆಲಸ ಕೊಡ್ತಿದ್ದಾರೆ. ಬಟ್ ಏನಂದ್ರೆ ನಮಗೆ ನಿರಂತರ ಕೆಲಸ ಕೊಡ್ತಾ ಇಲ್ಲ.
ನಿರಂತರ ಕೆಲಸ ಕೊಡ್ತಿಲ್ಲ.
ನಿರಂತರ ಕೆಲಸ ಕೊಡ್ತಾ ಇಲ್ಲ. ಆಲ್ರೆಡಿ ಹೊಸ ವರ್ಕ್ಗಳು ಇಲ್ಲ ಅಂತ ಹೇಳ್ತಾರೆ ಸರ್. ಹೊಸ ವರ್ಕ್ಗಳು ಅನುಮೋದನೆ ಮಾಡಿ ನಾವು ಕೆಲಸ ಕೊಡ್ಬೇಕು ಅಂತ ಹೇಳ್ತಾರೆ.
ಹಾಂ, ಸರಿ.
ಇಲ್ಲಿ ನಿರಂತರವಾಗಿ ಕೆಲಸ ಕೊಡ್ತಾ ಇಲ್ಲ. ಈಗ ಕೆಲಸ ಕೇಳಿ ನಮ್ಮ ನಮ್ಮ ಫಾರಂ ನಂಬರ್ 6ರಲ್ಲಿ ಕೆಲಸ ಕೇಳಿದ್ವಿ. 4 ವಾರ ಕೆಲಸ ಕೊಟ್ಟಿದ್ದಾರೆ ಸರ್, ಅಷ್ಟೇ ಸರ್. ನಿರಂತರವಾಗಿ ನಮ್ಮ ಕೆಲಸನೂ ಕೊಡ್ತಾ ಇಲ್ಲ. ಬರೀ ಆರೋಗ್ಯ ಚೆನ್ನಾಗಿಲ್ಲ, PDO ಚೆನ್ನಾಗಿಲ್ಲ ಮತ್ತು ಕಂಪ್ಯೂಟರ್ ಆಪ್ರೇಟ್ ಚೆನ್ನಾಗಿಲ್ಲ ಅಂತೇಳಿ ಉಲ್ಟಪ್ಪ ಹೇಳ್ತಾ ಇದ್ದಾರೆ ಸರ್. ಈ ಆಫೀಸ್ ಹತ್ರ ಬಂದರೆ ಕೊಡ್ರಿ, ಆನ್ಗೋನಾಗಿರೋ ಎಲ್ಲ ಕೆಲಸನೂ ಕೊಡ್ರಿ ಅವ್ರಿಗೆ, ಫಸ್ಟ್ ನಿಲ್ಲಿಸ್ಬೇಡ್ರಿ ಕೆಲಸ ಅಂತ, ನಿರಂತರವಾಗಿ ಕೊಡ್ಬೇಕಂತ ಹೇಳ್ತಾ ಇದ್ದಾರೆ ಸರ್. ಆದ್ದರಿಂದ ನಮ್ಮೂರಲ್ಲಿ ಚರಂಡಿನೂ ಸರಿಗೆ ಬಾಸ್ತಾ ಇಲ್ಲ ಸರ್. ಚರಂಡಿನೂ ಬಾಸ್ತಿಲ್ಲ, ಕ್ಲೀನಾಗಿ ಸ್ವಚ್ಛತೆಯೂ ಇಲ್ಲ ಸರ್. ಆದ್ದರಿಂದ ನಮ್ಮೂರಲ್ಲಿ 100ಕ್ಕೆ 98 ಜನ ಕೆಲಸ ಮಾಡಿದ್ದಾರೆ ಸರ್. ಆದರೂ ಸಹ ಪ್ರತಿದಿನ ಹೋಗ್ತಾ ಇದ್ದೀವಿ, ಆದರೂ NMR ತೆಗೆದು ಕೊಡ್ತಿಲ್ಲ, ಕೊಟ್ಟಿಲ್ಲ ಅಂತ ಹೇಳಿ ಶುಕ್ರವಾರ ಹೋಗಿದ್ವಿ. ಮತ್ತು ಇವತ್ತು ಬಾ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ಇವತ್ತೆಲ್ಲ ಕರ್ಕೊಂಡು ಇಲ್ಲಿಗೆ ಬಂದಿದ್ದೀವಿ ಸರ್. ಇದೇ ನಮ್ಮ ಮನೆ. ಅದರಿಂದ ಈ ನಮ್ಮ 100 ಜನಕ್ಕೆ ನಿರಂತರವಾಗಿ ಕೆಲಸ ಕೊಡ್ಬೇಕು.
ನಿಮ್ಮ ಹೆಸರು? ನಿಮ್ಮ ಹೆಸರು?
ಸುರೇಶ್, ನಮ್ಮ ಹೆಸರು ಸುರೇಶ್ ಅಂತೇಳಿ.